ಯವರೆಗೆ ಆಗಮಿಸಿ ಈ ಕಾರ್ಯಕ್ರಮದ ಶೋಭೆಯನ್ನ ಹೆಚ್ಚಿಸಿದ್ದಕ್ಕಾಗಿ ಅವರನ್ನ ಭಕ್ತಿಪೂರ್ವಕವಾಗಿ ನಮ್ಮ ಈ ಬೆಳಗಾವಿಯ ವಡಗಾಂವ್ ಗಲ್ಲಿಯ, ಸೋನಾರ್ ಗಲ್ಲಿಯ ಎಲ್ಲ ಮಹಿಳಾ ಮಣಿಗಳ ಪರವಾಗಿ ಆತ್ಮೀಯವಾಗಿ ಅವರನ್ನ ಸ್ವಾಗತಿಸೋಣ. ಶ್ರೇಷ್ಠ ವ್ಯಕ್ತಿಗಳು, ಸಮಾಜ ಜೀವಿಗಳು, ಸಮಾಜ ಮುಖಿಯಾಗಿ ಕೆಲಸವನ್ನ ಮಾಡ್ತಕ್ಕಂತಹ ಶ್ರೀ ಅಣ್ಣಾ ಸಾಹೇಬ್ ಬಂಗಾರೆ ಸರ್ ಅವರಿಗೆ ಭವ್ಯವಾದ
ಮನ್ನಿಸಿ ಕರುಣಾವಂತರು ಕರೆಯನು ಮಂದಗೈಯುವೆವು. ಇಲ್ಲಿ ನೆರೆಸಿಹ ಸಭಾ ಪ್ರಭು ಜನರಿಗೆ ಸ್ವಾಗತಗೈಯುವೆವು. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರು.
ಆಸೆ ಇಟ್ಕೊಂಡಿದ್ದೆ, ಆದ್ರೆ ನನಗೆ ಆಸೆ ಮತ್ತೆ ವೇಸ್ಟ್ ಆಗಿ ಹೋಯ್ತು. ಯಾಕಂದ್ರೆ ಗಣಪತಿ ಹಬ್ಬ ಬಂದಿತ್ತು, ಬ್ಯಾನರ್ಗಳೆಲ್ಲ ತೆಗೆದ್ಬಿಟ್ಟಿದ್ರು. ಹೆಂಗ ಅವರು ಫೋನ್ ಮಾಡಿ ನಂಗೆ ಬರ್ತಾರಂತ ಚಿಂತೆ ಜಾಸ್ತಿ ಆಗಿತ್ತು. ಆದ್ರೆ ಕೇವಲ ಒಂದೇ ಒಂದು ಬ್ಯಾನರ್ ನನ್ನ ಆಫೀಸ್ ಕಡೆ ಹಾಕಿದಾಗ ಇಡೀ ನಮ್ಮ ಹೆಣ್ಮಕ್ಳು ಪ್ರತಿದಿನ ಫೋನ್ ಮಾಡಿ ಹತ್ತು ಇಪ್ಪತ್ತು ಹತ್ತು ಇಪ್ಪತ್ತು ತೊಂಬತ್ತು ಲೇಡೀಸ್ ನನ್ನ ಆಫೀಸಿಗೆ ಬಂದ್ರು. ನಾವು ದಸರಾ ಹಬ್ಬ ಬಂತು, ನಾ ಏನ್ ಮಾಡ್ಬೇಕಪ್ಪ ಅಂತ ಯೋಚನೆ ಮಾಡಿದಾಗ ದಾಂಡೆ ಕಾರ್ಯಕ್ರಮ ಇಡ್ಬೇಕಲ್ಲ ಹೆಣ್ಮಕ್ಳಿಗೆ ಅಂತ ಹೇಳಿ. ದಾಂಡೆ ಸ್ಟೆಪ್ ಹಾಕ್ಲಿಕ್ ಬಂದ್ರೆ ಓಕೆ, ಆದ್ರೆ ಬರ್ಲಿಲ್ಲ ಅಂದ್ರೆ ಸಣ್ಣ ಮಕ್ಳು ಕಾರ್ಯಕ್ರಮ ಆದ್ರೂ ಮಾಡ್ಬೇಕು ನಾನು ಅಂತ ಹೇಳಿ ಆಸೆ ಇಟ್ಕೊಂಡೆ. ಆದ್ರೆ ನಮ್ಮ ಹೆಣ್ಮಕ್ಳು ಕಮ್ಮಿ ಇದಾರೆ, ಬೇಡ ಮೇಡಮ್ ಸಣ್ಣ ಮಕ್ಕಳು ನಾವೇ ಕುಣಿತೀವಿ ಅಂತ ಮುಂದೆ ಬಂದ್ರು. ಮುಂದೆ ಗುರಿ ಇರ್ಬೇಕಂತೆ, ಹಿಂದೆ ಗುರು ಇರ್ಬೇಕಂತೆ. ನನ್ನ ತಾಯಿಯಾಗಿ, ನನ್ನ ತಂದೆಯಾಗಿ, ನನ್ನ ಅಣ್ಣ ಆಗಿ, ನನ್ನ ತಮ್ಮ ಆಗಿ ನಿಂತಂತ ವ್ಯಕ್ತಿ ಬಂಗಾರಿ ಸಾರ್ ಅವರು. ಅವ್ರಿಗೊಂದು ಜೋರಾದ ಚಪ್ಪಾಳೆ.
ಅವ್ರಿಗೆ ದೇವರು ಆಯುಸ್ಸು ಅಂತಸ್ತು ಕೊಟ್ಟು ಅವ್ರ ಕುಟುಂಬ ಎಲ್ಲ ಚೆನ್ನಾಗಿರ್ಲಿ ಅಂತ ಈ ಸಂದರ್ಭ ಒಳಗೆ ನಾ ಕೇಳ್ಕೊಂತೀನಿ.
ಸರ್ಕಾರದಿಂದ ವಿವಿಧ ಸೌಲಭ್ಯಗಳು ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ಲಭ್ಯವಿರುತ್ತವೆ, ಮಹಾನಗರ ಪಾಲಿಕೆಯಿಂದ ಲಭ್ಯವಿರುತ್ತವೆ, ಜಿಲ್ಲಾ ಕೈಗಾರಿಕಾ ಕೈ- ಜಿಲ್ಲಾ ಕೈಗಾರಿಕಾ ಕೇಂದ್ರದಿಂದ ಲಭ್ಯವಿರುತ್ತವೆ ಹಾಗೂ ವಿವಿಧ ಇಲಾಖೆಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಇದ್ದಿರ್ತಾವೆ. ಮಹಿಳೆಯರು, ಕೆಲವೊಂದು ಮಹಿಳೆಯರಿಗೆ ಗೊತ್ತಿಲ್ಲ ಯಾವ ಯೋಜನೆಗಳಲ್ಲಿ ನಾವು ಫಲಾನುಭವಿಯಾಗಿ ಸರ್ಕಾರದಿಂದ ಲಾಭ ಪಡಿಬೇಕಂತ. ಅದು ಆದ್ದರಿಂದ ತಾವು ಭಾರತೀಯ ಮೇಡಮ್ ಭೇಟಿ ಆದ್ರಂದ್ರೆ ಅವ್ರು ಕೆಲವೊಂದು ಗೊತ್ತಾಗಿದಾವೆ. ಈಗ ಆ, ಕಾರ್ಮಿಕ ಇಲಾಖೆಯಲ್ಲಿ ಏನು ಯೋಜನೆಗಳು ಇದಾವೆ, ಮಹಿಳಾ ಮಕ್ಕಳ ಇಲಾಖೆಯಲ್ಲಿ ಏನು ಯೋಜನೆ, ಮಹಾನಗರ ಪಾಲಿಕೆಯಲ್ಲಿ ಏನು ಯೋಜನೆ, ಅಂತ ಯೋಜನೆಗಳು ತಾವು ಅರ್ಜಿ ಹಾಕಿ ಅದನ್ನು ಸದುಪಯೋಗ ಪಡಿಬೇಕೆಂದು ಈ ದಸರಾ ಮತ್ತು ನವಗ್ರ ನವರಾತ್ರಿ ಹಬ್ಬದ ನಿಮಿತ್ತ ನಾನು ಕರೆದು ಇವರು ಸನ್ಮಾನ ಸನ್ಮಾನ ಸತ್ಕಾರ ಮಾಡಿದ್ದಕ್ಕೆ ಅವರಿಗೆ ನನ್ನ ಅಭಿನಂದನೆಗಳು ಸಲ್ಲಿಸ್ತೇನೆ.
ಇದು ನೋಡ್ರಿ ನಮಗ್ ಶಕ್ತಿ. ಈ ಶಕ್ತಿ ನಮಗ್ ಕೊಟ್ರೆ ನಾವ್ ಇನ್ನೊಂದ್ ಸಿನಿಮಾ ಮಾಡ್ತೇವೆ, ಮತ್ತೊಂದ್ ಸಿನಿಮಾ ಮಾಡ್ತೇವೆ. ಇವತ್ತು ಈ ಬೆಳಗಾವಿ ಮಕ್ಕಳು ಏನಿದೇವಲ್ಲ, ರಾಜ್ಯ ಮಟ್ಟಕ್ಕೆ ಹೋಗ್ತೇವಿ, ರಾಷ್ಟ್ರ ಮಟ್ಟಕ್ಕೆ ಹೋಗ್ತೇವಿ. ಸೊ ಚಾಲು ನಿಮ್ಮಿಂದನಾಗ್ಲಿ, ನೀವು ನಮ್ಮನ್ನು ದುಗುಸ್ರಿ, ನಾವು ಮುಂದೆ ಹೋಗ್ತೀವಿ. ದಯವಿಟ್ಟು ಪ್ಲೀಸ್ ನೀವೆಲ್ಲ ಹತ್ರ ಬೇಡ್ಕೊಳತ್ತೇನೆ. ಇನ್ನೊಂದ್ಸಲ ಹೇಳ್ತೀನಿ, ಪ್ರಕಾಶ್ ಟಾಕೀಸ್ ಹೌಸ್ಫುಲ್ ಮಾಡ್ತಾರೆ ಮೇಡಮ್, ನೀವು ಹೇಳಿರಿ, ನಡೆಸ್ಕೊಡ್ರಿ ನಮ್ಗೆ ನಿಮ್ಮ ಮಾತು. Thanks.
Bharati ma'am, Sana ma'am, sir ಎಲ್ಲರಿಗೂ thank you so much. Dasara ಹಾಗೂ ನವರಾತ್ರಿ ಹಬ್ಬದ ನಿಮಿತ್ತ ಇವತ್ತು ತಮ್ಮ ಇಲ್ಲಿ ಇನ್ವೈಟ್ ಮಾಡಿದ್ದಕ್ಕೆ, ನಮ್ಮ ಸಂಬಂಧ ಇಲ್ಲಿ ಬಂದು ಕುಂತಿದ್ದೆ ಎಲ್ಲರಿಗೂ thank you, thank you so much. ಮೊದಲಿಗೆ ಹೆಣ್ಮಕ್ಳು ಯಾವ ವಿಷಯದಲ್ಲೂ ಕಡಿಮೆ ಇಲ್ಲ ಅಂತ ನಾವು ಆಲ್ಮೋಸ್ಟ್ ತೋರ್ಸ್ಕೊಂತಾನೆ ಬಂದೇವಿ ಇಲ್ಲಿವರೆಗೂ. ಮುಂದೆ ಹಿಂಗೂ ಹಿಂಗ ಬೆಳೆಯೋನು. ಈ ಸಂಘದಿಂದ ಇನ್ನೂ ಹೆಣ್ಮಕ್ಳಿಗೆ ಒಳ್ಳೆ ಒಳ್ಳೇದಾಗ್ಲಿ, ಆ, ಇನ್ನೂ ಕಲೀಲಿ, ಎಲ್ಲ ಫೀಲ್ಡಾಗೂ ಮುಂದೆ ಹೋಗ್ಲಿ. ನಾವು ಎಲ್ಲ ನಾವು ಯಾರಿಗೂ ಕಡಿಮೆ ಇಲ್ಲ ಅಂತ ತೋರ್ಸ್ಕೊಡೋನು. ಸೊ ಹಂಗ ಇವತ್ತು ನಾನು ಇಲ್ಲಿ ಬಂದಿದ್ದು ಎಲ್ಲರಿಗೂ ಗೊತ್ತಿರೋ ವಿಷಯ, ನಮ್ಮ ಮೂವಿ ಪ್ರಮೋಷನ್ ಆಲ್ರೆಡಿ ರಿಲೀಸ್ ಆಗದ. ಪ್ರಕಾಶ್ ಥಿಯೇಟರ್ ಒಳಗೆ, ಐನಾಕ್ಸ್ ಒಳಗೆ ಇನ್ನೂ ಮೂವಿ ನಡೀಲಿಕತ್ತದ. ಆ, ಜಾಸ್ತಿ ಪ್ರಮೋಷನ್ ಮಾಡ್ಲಿಕ್ಕೆ ಟೈಮ್ ಇರ್ಲಿಲ್ಲ ನಮ್ಗೆ.
ಭವ್ಯ ಭವಿಷ್ಯ ಭಾರತದ ನಿರ್ಮಾತರಾದಂತಹ ಎಲ್ಲ ಚಿಕ್ಕ ಮಕ್ಕಳನ್ನು ಕೂಡ ಒಗ್ಗಟ್ಟಾಗಿ ನಿಲ್ಲಿಸಿ ಅವರಿಗೆ ಒಂದು ಸುಂದರವಾದ
ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ.
ತಿನ್ನೋನೆ ಹಂಗೆ ಪಸಂದಾಗವ್ನೆ.